K A pre owned ವೆಹಿಕಲ್ಗೆ ಸ್ವಾಗತ. ಇವತ್ತು ನಮ್ಮ ಬಳಿ ಅವೈಲೇಬಲ್ ಇರುವ car Ritz two thousand twelve and thirteen model, fourth ownership, good condition ಆಗಿ ಕ್ಲೀನ್ ಮೇಂಟೆನೆನ್ಸ್ ಆಗಿರುತ್ತೆ. ನಿಮಗೆ ಯಾವ ಸ್ಟೇಟಿಗೆ ಬೇಕಾದರೂ ಆ ಸ್ಟೇಟಿಗೆ ಎನ್ ಒ ಸಿ ಅವೈಲೇಬಲ್ ಇರುತ್ತೆ. ಪ್ರೈಸ್ ಒಂದು ಲಕ್ಷದ ಎಪ್ಪತ್ತು ಸಾವಿರ, ಸ್ಮಾಲ್ ನೆಗೋಷಿಯಬಲ್. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ಇನ್ನು ನಮ್ಮ ಬಳಿ Swift V X I two thousand eleven model available ಇದೆ. ಸಿಂಗಲ್ ಓನರ್ಶಿಪ್ ಹಾಗೂ ಎಪ್ಪತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರುತ್ತೆ. ಫುಲ್ ನೀಟ್ಲಿ ಹಾಗೂ ಗುಡ್ ಕಂಡೀಷನಲ್ಲಿದೆ. ಪ್ರೈಸ್ ಎರಡು ಲಕ್ಷದ ಅರವತ್ತು ಸಾವಿರ, ಸ್ಮಾಲ್ ನೆಗೋಷಿಯಬಲ್. ನಿಮಗೆ ಯಾವ ಸ್ಟೇಟಿಗೆ ಬೇಕಾದರೂ ಆ ಸ್ಟೇಟಿಗೆ ಎನ್ ಒ ಸಿ ಕೊಡಲಾಗುವುದು. ಅತಿ ಕಡಿಮೆ ದರದಲ್ಲಿ ಬೇರೆ ಸ್ಟೇಟ್ ವೆಹಿಕಲ್ಗಳು ಹಾಗೂ ಕರ್ನಾಟಕ ವೆಹಿಕಲ್ ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. Thank you.